ಈ ಎಲ್ಲಾ ಸರ್ಕಾರದ ಆದೇಶಗಳಿಗೂ ಯಾರು ನಾವು ಹೋಗಿ ಅರ್ಜಿ ಹಾಕ್ಲಿಲ್ಲ, ಸರ್ ನಮ್ಗೆ ಆದೇಶ ಬೇಕು ಅಂತ ಹೇಳಿ ಕೇಳಿಲ್ಲ. ಆದ್ರೆ ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರು ನೌಕರರ ಸಮಸ್ಯೆ ಏನು, ನೌಕರರು ಯಾವ ತರ ನಾವು ಪ್ರೋತ್ಸಾಹ ಕೊಟ್ರೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಈ ಎಲ್ಲಾ ಆದೇಶಗಳನ್ನು ತಮ್ಮ ಒಂದು ಆಲೋಚನೆ ಮೇರೆಗೆ ಮಾಡಿಸಿರ್ತಾರೆ. ಇದರಲ್ಲಿ ನಾವು ಮುಖ್ಯವಾಗಿ ನೆನ್ಸ್ಕೊಳ್ಬೇಕಾಗಿರ್ತಕ್ಕಂಥ ಆದೇಶ ಅಂದ್ರೆ, ಡಯಾಲಿಸಿಸ್ ಚಿಕಿತ್ಸೆಗಾಗಿ ಮತ್ತು ಕ್ಯಾನ್ಸರ್ ಚಿಕಿತ್ಸೆಗಾಗಿ 6 ತಿಂಗಳ ವಿಶೇಷ ಸಾಂದರ್ಭಿಕ ರಜೆಯನ್ನು ಮಾಡಿಸಿರೋದು ಒಂದು ದೊಡ್ಡ ಆದೇಶ ಆಗಿರ್ತದೆ. ಈ ಆದೇಶ ಕೆಲವ್ರಿಗೆ ಏನು ಏನು ಇದರಿಂದ ಉಪಯೋಗ ಅಂತ ಅನ್ಸ್ಬೋದು. ಆದ್ರೆ ಇದರಿಂದ ಯಾರು ಈ ರಜೆ ಪಡಿತಾರೆ ಹಾಗೂ ಯಾರು ಇದನ್ನ ಒಂದು ಅನುಕೂಲ ಪಡಿತಾರೆ, ಅವ್ರಿಗೆ ಮಾತ್ರ ಇದು ಕಷ್ಟ ಗೊತ್ತಿರ್ತದೆ. ಆದ್ರಿಂದ ಈ ಆದೇಶ ಒಂದು ಮಹತ್ತರವಾದ ಆದೇಶ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ ಬೃಹತ್ ಸಂಘ, ಒಂದು ದೊಡ್ಡ ಸಂಘ. ಈ ಸಂಘಟನೆಯ ಶಕ್ತಿ ಏನು ಅಂತ ನಾವು ಈಗಾಗಲೇ 1-3-2023ರಂದು ಒಂದು ದಿನದ ಏನು ನಾವು ಏಳನೇ ವೇತನ ಆಯೋಗಕ್ಕೆ ಸ್ಟ್ರೈಕ್ ಮಾಡೋದಕ್ಕೆ ಒಂದು ಕರೆ ಕೊಟ್ಟಿದ್ವಿ. ಅವತ್ತೊಂದು ದಿನ ಅದಕ್ಕೆ ಸಂಬಂಧಪಟ್ಟ ಪೂರ್ವಭಾವಿ ಸಭೆಯನ್ನು ಕರೀತಾರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಭವನದಲ್ಲಿ. ಅವತ್ತು ಸೇರಿದಂತಹ ಜನಸಾಗರ ನೋಡಿದ್ರೆ ಗೊತ್ತಾಗುತ್ತೆ ಮಾನ್ಯ ಸಿ.ಎಸ್. ಷಡಾಕ್ಷರಿರವರ ಸಂಘಟನಾ ಶಕ್ತಿ ಏನು ಅನ್ನೋದನ್ನ ನಾವಲ್ಲಿ ನೋಡಬಹುದಾಗಿತ್ತು.